ನರೇಂದ್ರ ಮೋದಿಜಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ಹಿನ್ನೆಲೆಯಲ್ಲಿ ಇಲ್ಲೊಂದು ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ. ಗ್ರಾಮಸ್ಥರೆಲ್ಲ ಸೇರಿಕೊಂಡು ಲಾಡು ತಯಾರಿಸಿ ಗ್ರಾಮದ ಪ್ರತಿಯೊಂದು ಮನೆಗೂ ವಿತರಿಸುವ ಮೂಲಕ ಪ್ರಮಾಣ ವಚನ ಕಾರ್ಯಕ್ರಮವನ್ನು ಹಬ್ಬದಂತೆ ಆಚರಿಸಿದ್ದಾರೆ. ಹಾಗಿದ್ರೆ ಯಾವುದು ಆ ಗ್ರಾಮ ಅಂತೀರಾ? ಇಲ್ಲಿದೆ ನೋಡಿ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಹಿನ್ನೆಲೆ Davanagere ತಾಲೂಕಿನ ಹಳೆಬಾತಿ ಗ್ರಾಮದಲ್ಲಿ ಮನೆ ಮಾಡಿದ ಹಬ್ಬದ ಸಂಭ್ರಮ. 3 ಕ್ವಿಂಟಲ್ ಲಾಡು ತಯಾರಿಸಿ ಗ್ರಾಮದ ಪ್ರತಿ ಮನೆಗೆ ಲಾಡು ನೀಡಿದ ಗ್ರಾಮಸ್ಥರು.
ಬೋಲೇ ಭಾರತ್ ಮಾತಾ ಕಿ! ಶ್ರೀ ನರೇಂದ್ರ ಮೋದಿ ಅವರಿಗೆ, ಭಾರತ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಮೂರನೇ ಬಾರಿ ಪ್ರಮಾಣ ವಚನ ಮಾಡ್ತಿರೋ ನರೇಂದ್ರ ಮೋದಿ ಅವರಿಗೆ, ಬೋಲೇ ಭಾರತ್ ಮಾತಾ ಕಿ!
ಹೀಗೆ ಲಾಡು ತಯಾರಿಸುತ್ತಿರುವ ಗ್ರಾಮಸ್ಥರು ಲಾಡನ್ನು ಗ್ರಾಮದ ಮನೆಗೆ ನೀಡಿ ಮೋದಿ ಪರ ಘೋಷಣೆ ಕೂಗುತ್ತಿರುವ ಕಾರ್ಯಕರ್ತರು. ಈ ದೃಶ್ಯ ಕಂಡು ಬಂದಿದ್ದು Davanagere ತಾಲೂಕಿನ ಹಳೆಬಾತಿ ಗ್ರಾಮದಲ್ಲಿ. ಹೌದು, ಇಂದು ಸಂಜೆ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದು, ಇಡೀ ದೇಶವೇ ಅದನ್ನ ಎದುರು ನೋಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಹಳೆಬಾತಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ. ಗ್ರಾಮಸ್ಥರೆಲ್ಲ ಸೇರಿಕೊಂಡು 300 ಕೆಜಿ ಲಾಡು ತಯಾರಿಸುತ್ತಿದ್ದು, ಗ್ರಾಮದ ಪ್ರತಿಯೊಂದು ಮನೆಗೂ 1 ಕೆಜಿ ಲಾಡು ವಿತರಿಸುವ ಮೂಲಕ ನರೇಂದ್ರ ಮೋದಿ ಪರ ಘೋಷಣೆ ಕೂಗಿದರು.
ನಿನ್ನೆ ಬೆಳಗಿದ್ದ ಇಡೀ ಊರಿನಲ್ಲಿ ನಮ್ಮ ಹಳೆಬಾತಿ ಗ್ರಾಮದಲ್ಲಿ ಒಂಥರ ಹಬ್ಬ ವಾತಾವರಣ. ನಿನ್ನೆ ಇವತ್ತು ಸಂಜೆ 6 ಗಂಟೆಗೆ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಆದ್ದರಿಂದ ನಮ್ಮ ಗ್ರಾಮಸ್ಥರು, ಮುಖಂಡರು ಎಲ್ಲ ಸೇರ್ಕೊಂಡು ಒಂದು 300 ಕೆಜಿ ಲಾಡನ್ನು ರೆಡಿ ಮಾಡಬೇಕು, ಸಿದ್ಧತೆ ಮಾಡಬೇಕು, ನಮ್ಮ ಊರಾಗೆ ಪ್ರತಿಯೊಂದು ಮನೆಗೂ ಲಾಡು ಹಂಚಬೇಕು ಅಂತಂದು ಮಾತಾಡ್ಕೊಂಡು, ಅದೇ ರೀತಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಮಾಣವಚನ ಮಾಡೋ ಸಂದರ್ಭದಲ್ಲಿ ಈಗ ಲಾಡು ಹಂಚ್ತಾ ಇದ್ದೀವಿ. ನಿನ್ನೆಲ್ಲ ರೆಡಿ ಮಾಡ್ಯಾರ. ಮತ್ತು ಈಗ ಒಂಥರ ನಮ್ಮ ಊರಲ್ಲಿ ಒಂಥರ ಹಬ್ಬದ ವಾತಾವರಣ ಹಾಗೂ ಅದೇ ರೀತಿ ನಮ್ಮ ಗ್ರಾಮಸ್ಥರಿಗೆ ಒಂದು ಕೃತಜ್ಞತೆ ಸಲ್ಸೋಕ್ಕೆ, ಯಾಕಂದರೆ ಅತಿ ಹೆಚ್ಚು ನಮ್ಮ ಈ ಉತ್ತರ ಭಾಗದ ಕೊನೆ ಭಾಗದಾಗಿರೋದ್ರಿಂದ ಅತಿ ಹೆಚ್ಚು ಲೀಡ್ ನಮ್ಮೂರು ಕೊಟ್ಟಿದೆ ನಮ್ಮ ಈ ಸಲ MP ಅಭ್ಯರ್ಥಿಗೆ. ಆದರೆ ನಮ್ಮದೊಂದು ಸೀಟ್ ಇಲ್ಲ, ನಮ್ಮದೊಂದು ಅಭ್ಯರ್ಥಿ ಇಲ್ಲ ಅನ್ನೋದು ಒಂದು ಕೊರಗು ಬಿಟ್ಟರೆ ನಮ್ಮ ಪ್ರಧಾನಮಂತ್ರಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾ ಇದ್ದಾರಲ್ಲ, ಅದ್ರ ಉದ್ದೇಶ ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಇಲ್ಲಿ ಇಡೀ ಊರಿಗೆ ಊರೇ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ.
ಹಳೆಬಾತಿ ಗ್ರಾಮವು Davanagere ಉತ್ತರ ವಿಧಾನಸಭಾ ಕ್ಷೇತ್ರದ ಕೊನೆಯ ಗ್ರಾಮವಾಗಿದ್ದು, ಹಳೆಬಾತಿ ಗ್ರಾಮವು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಲೀಡ್ ಕೊಟ್ಟಿತ್ತು. ಆದರೆ BJP ಅಭ್ಯರ್ಥಿ ಸೋತಿದ್ದು ಗ್ರಾಮಸ್ಥರಲ್ಲಿ ಬೇಸರ ಮೂಡಿಸಿದ್ದರೂ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರೋದು ಮಾತ್ರ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡುವಂತೆ ಮಾಡಿದ್ದು, ಇಂದು ಇಡೀ ದಿನ ಗ್ರಾಮದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರು ಹಮ್ಮಿಕೊಂಡಿದ್ದಾರೆ.
ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿರ್ತಕ್ಕಂಥ ನೆಚ್ಚಿನ ನಾಯಕ ನರೇಂದ್ರ ಮೋದಿಯವರು ಅಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರನ್ನ ಖುಷಿನ ನಾವು ಹೇಗೆ ವ್ಯಕ್ತಪಡಿಸ್ಬೇಕು ಅಂದ್ಕೊಂಡಿದ್ವಿ. ಆದರೆ ಇದು ನಮ್ಮ ನಿರೀಕ್ಷೆ ಮೀರಿ 300 ಕೆಜಿ ಅಂತ ಅಂದ್ಕೊಂಡಿದ್ವಿ. ಅದಕ್ಕಿಂತ ಹೆಚ್ಚಿನ ಲಾಡು ತಯಾರು ಮಾಡಿ ಮನೆ ಮನೆಗೆ 1 ಕೆಜಿ ಕೊಡ್ತಾ ಇದ್ದೀವಿ. ಈ ಖುಷಿಗೆ ಇಡೀ ಊರೇ ಭಾಗಿಯಾಗಿದೆ. ಊರಲ್ಲಿ ಹಬ್ಬದ ವಾತಾವರಣ ಇದೆ. ಸಂಜೆ ಪಟಾಕಿ ಸಿಡಿಸುವುದು, ಆಮೇಲೆ ಮನೆ ಮನೆಗೂ ಎಲ್ಲ ಕಾರ್ಯಕರ್ತರು ಬಂದು ದೇವಸ್ಥಾನ ಹತ್ರ ಇನ್ನೊಂದು ಪೂಜೆ ಇದೆ ಸಂಜೆ ಒಂದು, ಆ ಪೂಜೆ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ನಮ್ಮದು ಕೊನೆಯದಾಗಿ ಹೇಳೋ ಮಾತೇನೆಂದರೆ, ಇಲ್ಲಿ ಯಾರೇ ಗೆದ್ದಿರ್ಬೋದು, ಹಳ್ಳೀಲಿ ಯಾರಿದ್ರು ದಿಲ್ಲಿಲಿ ನಮ್ಮ ಮೋದಿನೇ ಇರ್ಬೇಕು ಅನ್ನೋದು ನಮ್ಮ ಆಸೆ ಇತ್ತು. ಆ ಆಸೆ ಈಡೇರಿದೆ. ಆ ಖುಷಿಗೆ ನಾವು ಇದನ್ನ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ.
ಲಾಡು ವಿತರಣೆ ಕಾರ್ಯಕ್ರಮ ಅಂತಂದರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶಕ್ಕೆ ಒಬ್ಬ ಪ್ರಧಾನಮಂತ್ರಿ ದೇಶ ಮುನ್ನಡೆಸ್ತಕ್ಕಂಥ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಎಲ್ಲರೂ ಭಾಳ ದೇಶನೇ ಒಂದು ಪ್ರಪಂಚನೇ ಇವತ್ತು ನಮ್ಮ ದೇಶದ ಕಡೆ ನೋಡ್ತಾ ಇರೋ ಸಂದರ್ಭದಲ್ಲಿ davanagere ಉತ್ತರ ವಿಧಾನಸಭಾ ಕ್ಷೇತ್ರದ ಹಳೇಬಾತಿ ಗ್ರಾಮದಲ್ಲಿ ನಾವು ಪ್ರತಿ ಮನೆಗೂ ಇದನ್ನು ಸಿಹಿ ವಿತರಣಿಸಿ ಜನಕ್ಕೆಲ್ಲ ರಸದೌತಣ ನೀಡಬೇಕು ಅಂತಂದು ಒಂದು ಗ್ರಾಮಸ್ಥರು ಮತ್ತು BJP ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಮೋದಿಯವರ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಪ್ರತಿ ಮನೆಗೂ ನಾವು ಒಂದು ಲಾಡನ್ನು ವಿತರಣೆ ಕಾರ್ಯಕ್ರಮ ಮಾಡಿ ಇದೇ ತನ ನೀವು ನೋಡ್ದಂಗೆ ಎಲ್ಲರ ಮನೆಗೂ ಪ್ರತಿ ಮನೆಗೂ ಒಂದೊಂದು ಕೆಜಿ ಲಾಡನ್ನು ವಿತರಣೆ ಮಾಡ್ತಾಯಿದ್ದೀವಿ. ನಾವು 300 ಕೆಜಿ ಲಾಡು ಮಾಡಿ ಪ್ರತಿ ಮನೆಗೂ ಕೊಡ್ಬೇಕಂತ ಮಾಡಿ ಈಗ ಪ್ರತಿ ಮನೆಗೂ ಕೊಡ್ತಾಯಿದ್ದೀವಿ ಇವಾಗ.
ಒಟ್ಟಿನಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವುದನ್ನು ನೋಡಲು ಇಡೀ ದೇಶವೇ ಎದುರು ನೋಡುತ್ತಿದ್ದು, ಇದಕ್ಕೆ ಹಳೆಬಾತಿ ಗ್ರಾಮವು ಹೊರತಾಗಿಲ್ಲ ಎಂದರೆ ತಪ್ಪಿಲ್ಲ.